ಹಲೋ ಎವ್ರಿವನ್, 76ನೇ ಪ್ರಶ್ನೆಯನ್ನು ನೋಡೋಣ. ಒಂದು ವಸ್ತುವನ್ನು ಪೀನ ಮಸೂರದ ಈ ಕೆಳಗಿನ ಸ್ಥಾನಗಳಲ್ಲಿ ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ. ಇಲ್ಲಿ F1 ಮತ್ತೆ 2 F1ಗಳ ನಡುವೆ ಇಟ್ಟಾಗ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸೊ F1 ಮತ್ತೆ 2 F1 ಮಧ್ಯದಲ್ಲಿ ವಸ್ತುವನ್ನ ಇಟ್ಟಾಗ ಅದರಿಂದ ಹೊರಟಂತಹ ಒಂದು ಸಮಾಂತರ ರೇಖೆ ಪೀನ ಮಸೂರದ ಮೇಲೆ ಬಿದ್ದು ವಕ್ರೀಭವನವನ್ನ ಹೊಂದಿ F2 ಮೂಲಕ ಹೀಗೆ ಹಾದು ಬರುತ್ತೆ. ಇನ್ನೊಂದು ವಸ್ತುವಿನಿಂದ ಹೊರಟಂತಹ ಇನ್ನೊಂದು ರೇಖೆ ಅದು ಕೇಂದ್ರದ ಮೂಲಕ ಪಾಸಾಗಿ ವಕ್ರೀಭವನಗೊಂಡಂತಹ ರೇಖೆಯನ್ನ ಇಲ್ಲಿ ಅದು ಛೇದಿಸ್ತಾ ಇದೆ. ಸೊ ಛೇದಿಸುವಂತಹ ಬಿಂದು 2 F2ಗಿಂತನೂ ಹೊರಗೆ ನಮಗೆ ದೊರಕ್ತಾ ಇದೆ. ಹಾಗೆ ನೀವು ಪ್ರತಿಬಿಂಬವನ್ನ ಗಮನಿಸಿದ್ರೆ ಅದು ವಸ್ತುವಿಗಿಂತನೂ ದೊಡ್ಡದಾದಂತಹ ಪ್ರತಿಬಿಂಬ, ಸತ್ಯ ಪ್ರತಿಬಿಂಬ ತಲೆ ಕೆಳಗಾದಂತಹ ವಸ್ತುವಿಗಿಂತ ಗಾತ್ರದಲ್ಲಿ ದೊಡ್ಡದಾಗಿರುವಂತಹ ಪ್ರತಿಬಿಂಬವನ್ನ ನಾವಿಲ್ಲಿ ನೋಡಬಹುದು.